ನಮಸ್ಕಾರ, ಚಿಟ್ಟೆ ಹೆಜ್ಜೆಗೆ ಸ್ವಾಗತ. Jodi number 1 season 2 ಕಾರ್ಯಕ್ರಮದ ವಿನ್ನರ್ ಹಾಗೂ ರನ್ನರ್ಸ್ ಯಾರು ಅಂತ ತಿಳಿಯಲು ಈ ಒಂದು ವಿಡಿಯೋವನ್ನು ವೀಕ್ಷಿಸಿ. Jodi number 1 season 2 ಕಾರ್ಯಕ್ರಮದಲ್ಲಿ ಮೂರನೇ ಸ್ಥಾನವನ್ನು ಗಣೇಶ್ ಕಾರಂತ್ ಹಾಗೂ ಶ್ರೀವಿದ್ಯಾ ಜೋಡಿ ಪಡೆದಿದ್ದಾರೆ. ಈ ಜೋಡಿ ಟ್ರೋಫಿಯ ಜೊತೆಗೆ 2 ಲಕ್ಷ ರೂಪಾಯಿ ನಗದು ಬಹುಮಾನವಾಗಿ ಪಡೆದುಕೊಂಡಿದ್ದಾರೆ. ಎರಡನೇ ಸ್ಥಾನವನ್ನ ರಮೇಶ್ ಪಂಡಿತ್ ಹಾಗೂ ಸುನೇತ್ರ ಪಂಡಿತ್ ರವರು ಪಡೆದಿದ್ದಾರೆ. ಈ ಜೋಡಿ 3 ಲಕ್ಷ ರೂಪಾಯಿ ನಗದರ ಜೊತೆಗೆ ಟ್ರೋಫಿಯನ್ನ ಪಡೆದುಕೊಂಡಿದ್ದಾರೆ. ಇನ್ನು Jodi number 1 season 2 ಕಾರ್ಯಕ್ರಮದ ವಿನ್ನರ್ ಯಾರು ಅಂತ ನೋಡೋದಾದರೆ, ಶಶಿ ಹಾಗೂ ಲಾವಣ್ಯ ಜೋಡಿ Jodi number 1 season 2 ಕಾರ್ಯಕ್ರಮದ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಈ ಜೋಡಿ ಟ್ರೋಫಿಯ ಜೊತೆಗೆ 5 ಲಕ್ಷ ರೂಪಾಯಿ ನಗದನ್ನ ಗೆದ್ದಿದ್ದಾರೆ. ಈ ಕುರಿತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Chitte Hejje ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.